ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಕರ್ನಾಟಕ ಅರಣ್ಯ ವಿದ್ಯಾರ್ಥಿಗಳು ಮತ್ತು ಪದವೀಧರರ ಅಸೋಸಿಯೇಷನ್ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇರುವ ಮುಷ್ಕರ ಸ್ಥಳಕ್ಕೆ ಭೇಟಿ ನೀಡಿ ಮನವಿ ಸ್ವೀಕರಿಸಿ ಮಾತನಾಡಿದರು. ಟಿಎಂ ವಿಜಯಭಾಸ್ಕರ್ ಅವರು ಸಲ್ಲಿಸಿರುವ ಆಡಳಿತ ಸುಧಾರಣೆ ವರದಿಯನ್ನು ತಕ್ಷಣಕ್ಕೆ ಜಾರಿ ಮಾಡೋದಿಲ್ಲ ಅಂತ ಅರಣ್ಯ ಸಚಿವರು ದೂರವಾಣಿ ಮೂಲಕ ತನಗೆ ತಿಳಿಸಿದ್ದಾರೆ. ಕಾನೂನು ಇಲಾಖೆಯ ಅಭಿಪ್ರಾಯ ಪಡ್ಕೊಂಡು ಸೂಕ್ತ ಕ್ರಮವನ್ನು ಜರುಗಿಸುತ್ತೇವೆ ಎಂದು ಆಶ್ವಾಸನೆ ನೀಡಿದ್ದಾರೆ. ನಾನು ಕೂಡ ಕಾನೂನಾತ್ಮಕವಾಗಿ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಅಧ್ಯಯನ ಮಾಡಿ ಮುಖ್ಯಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ಕಾನೂನಿನ ಮಾಹಿತಿ ನೀಡಿ ಇದನ್ನು ಸರಿಪಡಿಸುವ ಕೆಲಸವನ್ನ ಮಾಡುತ್ತೇನೆ. ನಿಮ್ಮ ಮುಖ್ಯವಾದ ಬೇಡಿಕೆಯಾದ ಅರಣ್ಯ ಪದವೀಧರರಿಗೆ ಮಾತ್ರ ಹುದ್ದೆಯನ್ನ ಮೀಸಲು ಇಡುವುದರ ಬಗ್ಗೆ ಇನ್ನೂ ಸ್ವಲ್ಪ ಅಧ್ಯಯನ ಮಾಡಬೇಕಾಗಿದೆ. ಇದಕ್ಕೆ ಕಾಲಾವಕಾಶ ಬೇಕು. ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲು ನಾನು ಪೂರ್ಣವಾಗಿ ಸಹಕಾರ ನೀಡುತ್ತೇನೆ. ಅರಣ್ಯ ಪದವೀಧರರ ವಿದ್ಯಾರ್ಥಿಗಳ ವೃತ್ತಿ ಜೀವನದ ಹಿತದೃಷ್ಟಿಯಿಂದ ಮತ್ತು ಭವಿಷ್ಯದ ಹಿತದೃಷ್ಟಿಯಿಂದ ಅರಣ್ಯ ವಿದ್ಯಾರ್ಥಿಗಳ ಬೇಡಿಕೆಗಳನ್ನು ಕಾನೂನಾತ್ಮಕವಾಗಿ ಸ್ವೀಕರಿಸಿ ಪುರಸ್ಕರಿಸಬೇಕೆಂದು ನಾನು ಮುಖ್ಯಮಂತ್ರಿಗಳು, ಅರಣ್ಯ ಸಚಿವರು ಮತ್ತು ಕೃಷಿ ಸಚಿವರಿಗೆ ಪತ್ರವನ್ನು ಬರೆದಿದ್ದೇನೆ ಎಂದು ಮುಷ್ಕರ ನಿರತ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲು ನಾನು ಸಂಪೂರ್ಣವಾಗಿ ಸಹಕಾರ ನೀಡುತ್ತೇನೆ. ಆದ್ದರಿಂದ ತಮ್ಮ ಮುಷ್ಕರವನ್ನು ಕೈಬಿಟ್ಟು ಕೂಡಲೇ ಕಾಲೇಜಿಗೆ ತೆರಳುವಂತೆ ವಿನಂತಿಸಿದರು.
ಡಿ ಆರ್ ಎಫ್ ಒಗಳಿಗೆ ಇರುವಂಥ ಆಡಳಿತ ಸುಧಾರಣೆಯ ಸಮಿತಿಯ ಶಿಫಾರಸೇನಿದೆ, ಅದರಂತೆ ಸರ್ಕಾರ ಮುಂದೆ ಕ್ರಮ ಜರುಗಿಸೋದಿಲ್ಲ ಅಂತ ಹೇಳುವಂಥ ಆಶ್ವಾಸನೆಯನ್ನ ಮಾನ್ಯ ಸಚಿವರು ನನಗೆ ಕೊಟ್ಟಿದ್ದಾರೆ ದೂರವಾಣಿ ಮೂಲಕ. ಅಂದರೆ ತಕ್ಷಣಕ್ಕೆ ತಕ್ಷಣಕ್ಕೆ ಜರುಗಿಸೋದಿಲ್ಲ ಅಂತ ಹೇಳುವಂಥದ್ದು. ಅದರಿಂದ ಅದನ್ನು ಕಾನೂನು ಇಲಾಖೆಗೆ ಕೊಟ್ಟು ಕಾನೂನು ಅಭಿಪ್ರಾಯವನ್ನು ಪಡೆದು ಅದರಿಂದ ಸೂಕ್ತ ಕ್ರಮವನ್ನು ಜರುಗಿಸ್ತೀವಿ ಅಂತ ಹೇಳುವಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ನಾನು ಕೂಡ ಕಾನೂನಾತ್ಮಕವಾಗಿ ಯಾವ್ದ್ಯಾವ್ದು ತೀರ್ಪುಗಳಿದೆ, ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಇರ್ಬೋದು, ಉಚ್ಚ ನ್ಯಾಯಾಲಯದ ತೀರ್ಪು ಇರ್ಬೋದು, ಇದನ್ನೆಲ್ಲ ಕೂಡ ಅಧ್ಯಯನ ಮಾಡಿ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಚಿವರಿಗೆ ಇಬ್ಬರಿಗೂ ಕೂಡ ನನ್ನ ಕೈನಲ್ಲಾಗುವಂಥ ಕಾನೂನಿನ ಮಾಹಿತಿಯನ್ನು ಅವರಿಗೆ ಕೊಟ್ಟು ಇದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡ್ತೇನೆ. ನಿಮ್ಮ ಮುಖ್ಯವಾದಂಥ ಬೇಡಿಕೆ ತಾವು ಹೇಳಿದಾಗೆ ಮೀಸಲಿಡಬೇಕು ಅಂತ ಹೇಳುವಂಥದ್ದು, ಅದು ಇನ್ನೂ ಸ್ವಲ್ಪ ಅಧ್ಯಯನ ಆಗುವಂಥ ವಿಚಾರ. ನಾನು ಸುಮ್ಮನೆ ಬಂದು ಇಲ್ಲಿ ನಿಮ್ಗೆ ಏನೋ ಒಂದು ಆಶ್ವಾಸನೆ ಕೊಟ್ಟು ಹೋಗ್ಲಿಕ್ಕೆ ನಾನು ಬಂದಿಲ್ಲ. ನಾನೇನಾರೇ ಮಾತಾಡಿದ್ರೆ ಅದನ್ನು ಉಳಿಸ್ಕೊಳ್ಳೋಂಥದ್ದಾದರೆ ಮಾತ್ರ ನಾನು ಹೇಳ್ತೀನಿ. ಅದರಿಂದ ಮೀಸಲಿಟ್ಬಿಡ್ಬೇಕು, ಬಿ ಎಸ್ ಸಿ ಫಾರೆಸ್ಟ್ರಿ ಓದ್ದವ್ರಿಗೆ ಮಾತ್ರ ನೇರ ನೇಮಕಾತಿಯನ್ನು ಎ ಸಿ ಎಫ್ಗೆ ಆರ್ ಎಫ್ ಒಗಳಿಗೆ ಮೀಸಲಿಡಬೇಕು ಅಂತ ಹೇಳುವಂಥ ನಿಮ್ಮ ಬೇಡಿಕೆ ಏನಿದೆ, ಇದು ಹಲವಾರು ವರ್ಷಗಳಿಂದ ಈ ಪರಿಸ್ಥಿತಿಯನ್ನು ಬದಲಾಯಿಸುವಂಥ ಬೇಡಿಕೆ. ಅದರಿಂದ ಮೊದಲನೇ ಪ್ರಶ್ನೆ ಏನು ಉದ್ಭವ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಸೇರಿದಂಥವರೆಲ್ಲ ಕೋರ್ಸಿಗೆ ಸೇರಿದವರು ಹಲವು ಹಲವಾರು ಜನ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಸೇರಿದ್ದೀರ. ನೀವು ಸೇರಿದಂಥ ಸಂದರ್ಭದಲ್ಲಿ ಏನಿತ್ತು? ಸೇರಿದಂಥ ಸಂದರ್ಭದಲ್ಲೇ ಆರ್ ಎಫ್ ಒಗಳಿಗೆ ಎ ಸಿ ಎಫ್ಗೆ ನೇರ ನೇಮಕಾತಿಗೆ ಇದೇ ಮೀಸಲಾತಿ ಇದ್ದಿತ್ತು. ಇವಾಗ ಏನಿದೆ ಅದೇ ತಾನೇ ಇದ್ದಿದ್ದು. ಸೊ ಅದಿದ್ದರೂ ಕೂಡ ನೀವು ಸೇರಿದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಸೇರಿದವ್ರದ್ದು ಹೇಳ್ತಾರೆ. ಕಡ್ಡಾಯವಾಗಿ ಬಿ ಎಸ್ ಸಿ ಫಾರೆಸ್ಟ್ರಿಗೆ ಆಗ್ಬೇಕು ಅಂತ ಹೇಳಿದ್ರಲ್ಲ, ಅದು ನೀವು ಕೋರ್ಸಿಗೆ ಸೇರುವಾಗನೇ ಇರ್ಲಿಲ್ವಲ್ಲ?
ಇಲ್ಲ ಇಲ್ಲ ಸರ್, ಅಂದ್ರೆ ನಾವು ಇಪ್ಪತ್ತು ವರ್ಷದಿಂದನೂ ಅದಕ್ಕೆ ಬೇಡಿಕೆ ಇಡ್ತಾ ಇದೀವಿ ಸರ್.
ಕರೆಕ್ಟಪ್ಪ. ನೀನ್ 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 ಪದವಿಗೆ ಸೇರ್ ನೀನ್ ಸೇರಿದಾಗ ಕಾಲೇಜಿಗೆ ಏನಿತ್ತು ಕಾನೂನು?
ಸರ್, ಎಪ್ಪತ್ತೈದು ಪರ್ಸೆಂಟ್ ಇತ್ತು ಸರ್.
ಅದ ಇಲ್ದೇನೆ ನಾನು ಪದವಿಯನ್ನ ಪಡೆದ ನಂತರ ಸೇವಾ ಅವಕಾಶಗಳು ಎಷ್ಟಿದೆ ಅಂತ ಗೊತ್ತಿದ್ದು ಈ ಕೋರ್ಸಿಗೆ ಸೇರಿದಿರಲ್ಲ, ಅದನ್ನ ನಾನು ಹೇಳ್ತಾ ಇರೋದು. ನೀವು ಕೇಳ್ತಾ ಇರೋದು ಬೇಡಿಕೆ ನೈಜ ಅಲ್ಲ, ಕಾನೂನಾತ್ಮಕವಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ all of you joined the course knowing what is the opportunity available for B S C forestry graduates towards direct recruitment in the forest department. ನಿಮಗೆ ಗೊತ್ತಿತ್ತಲ್ಲ.